ಸರಿಯಾಗಿ ಬಂದರೆ ಮತ್ತೆ ನನಗೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದಲ್ವ ಅಂತೇಳಿ ನಾವು ಹೆಚ್ಚಾಗಿ ಅದನ್ನು ಉಪಯೋಗಿಸ್ತೇವೆ. Vitha family ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ಮೇಲೆ ನಾವು ಹುಲ್ಲು ತಗೊಂಡೋಗ್ಲಿಕ್ಕೆ ತೋಟಕ್ಕೆ ಬಂದಿದ್ದೇವೆ. ಬೆಳಿಗ್ಗೆ ಟೈಮ್ ಸಿಗಲಿಲ್ಲ ತೋಟಕ್ಕೆ ಬರಲಿಕ್ಕೆ, ಬೇರೆ ಎಲ್ಲ ಕೆಲಸ ಇತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಮೇಲೆ ತೋಟಕ್ಕೆ ಬಂದು ಹುಲ್ಲು ತಗೊಂಡು ಹೋಗ್ತೇವೆ. ಹಾಗೆಯೇ ಹುಲ್ಲು ತೆಗೆದಾದ್ಮೇಲೆ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಿನ್ನೆ ಇಷ್ಟು ತೆಗೆದಿದ್ದಾರೆ ಜಾನ್. ನಿನ್ನೆ ನಾನು ಬಂದಿರಲಿಲ್ಲ ತೋಟಕ್ಕೆ. ಹಾಗೆ ಇನ್ನೂ ಈ ಕಡೆ ಇದೆ, ಇಲ್ಲಿಂದ ತೆಗಿಬೇಕು. ಇವಾಗ ತೋಟದಲ್ಲಿ ಕೂಡ ಹುಲ್ಲು ಕಡಿಮೆ ಆಗ್ತಾ ಬಂತು. ಬಿಸಿಲು ಜಾಸ್ತಿ ಆಯ್ತಲ್ವ, ಹಾಗೆ ತೋಟ ಕೂಡ ತೋಟದಲ್ಲಿ ಹುಲ್ಲು ಕೂಡ ಕಡಿಮೆ ಆಗ್ತಾ ಬಂತು. ಇನ್ನೂ ಚಿಗುರುದು ಕೂಡ ಕಡಿಮೆ. ಈಗ ಬೇಗ ಬೇಗನೆ ಹುಲ್ಲು ಮಾಡಬೇಕು. ಹುಲ್ಲು ಮಾಡಿ ಮನೆಯಲ್ಲಿ ಬೇರೆ ಕೆಲಸ ಇದೆ, ಅದನ್ನು ಕೂಡ ಮಾಡಲಿಕ್ಕಿದೆ. ಮೊದಲಿಗೆ ಕೈಗೆ ಗ್ಲೌಸ್ ಹಾಕ್ತೇನೆ, ಆಮೇಲೆ ಹುಲ್ಲು ತೆಗಿತೇನೆ. ನೋಡಿ, ಬಾವಿಯಲ್ಲಿ ನೀರು ಎಷ್ಟು ಕೆಳಗಡೆ ಹೋಗಿದೆ ನೋಡಿ, ನಿಮಗೆ ಸ್ವಲ್ಪ ಕಾಣ್ತಿರ್ಬೋದು. ಮೊದಲು ಕೈಗೆ ಗ್ಲೌಸ್ ಹಾಕ್ತೇನೆ. ಹುಲ್ಲು ಒಂದು ಕೊಯ್ದಾಯಿತು. ತುಂಬಾ ತೆಳುವಾದ ಹುಲ್ಲಾದ ಕಾರಣ ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತದೆ. ನಿಮಗೆ ತೋರಿಸ್ತೇನೆ ಎಷ್ಟು ಸ್ಥಳದಿಂದ ಇವತ್ತು ಹುಲ್ಲು ತೆಗೆದೆವು ಅಂತೇಳಿ. ನೋಡಿ, ಇಷ್ಟೆಲ್ಲ ಕ್ಲೀನ್ ಮಾಡಿ ಆಯಿತು. ತುಂಬಾ ಟೈಮ್ ಆಯಿತು ಇಷ್ಟು ಕ್ಲೀನ್ ಮಾಡಿ ಹುಲ್ಲಾಗಲಿಕ್ಕೆ. ಜಾನ್ ಅವರಲ್ಲಿ ಗುಣಿಯಲ್ಲಿ ತುಂಬಿಸಿ ಕಟ್ತಾ ಇದ್ದಾರೆ. ಅಲ್ಲೊಂದು ಬೆಕ್ಕು ಹೋಗ್ತಾ ಇದೆ ತೋಟದಲ್ಲಿ, ಕಾಣ್ತಿದೆಯಾ ನಿಮಗೆ? ನೋಡಿ, ಕರೆದೆ ಅದು ಬರುವುದಿಲ್ಲ, ಆ ಕಡೆ ಹೋಗ್ತಾ ಇದೆ. ಇವಾಗ ಒಳ್ಳೆ ಗಾಳಿ ಬೀಸ್ತಾ ಇದೆ, ಖುಷಿ ಆಗ್ತಾ ಇದೆ. ಹುಲ್ಲು ಕೊಯ್ದು ಎಲ್ಲ ಬೆವರಿ ಹೋದೆವು. ಹಾಗೆ ಇವಾಗ ಗಾಳಿ ಬೀಸ್ತಿರುವಾಗ ತುಂಬಾ ಖುಷಿ ಆಗ್ತಾ ಇದೆ. ನೋಡಿ ನಮ್ಮ ತೋಟ.
ಹುಲ್ಲಿನ ಕೆಲಸ ಒಂದಾಯಿತು. ಹಾಗೆ ಬರುವಾಗ ನಾನು ಗೋಳಿ ಬಜೆ ಹಿಡ್ಕೊಂಡು ಬಂದೆ. ಬಿಸಿ ಬಿಸಿ ಗೋಳಿ ಬಜೆ ಮಾಡ್ತಾಯಿದ್ರು, ಹಾಗೆ ಹಿಡ್ಕೊಂಡು ಬಂದೆ. ಹಾಗೆ ಮನ್ವಿತಾಳ ಹತ್ರ ಹೇಳಿದ್ದೇನೆ, ಚಹಾ ಮಾಡು, ಬೇಗನೆ ಚಹಾ ಕುಡಿದು ಆಮೇಲೆ ಹಾಲು ಕರೆಯೋಣ ಅಂತೇಳಿ. ಹಾಗೆ ಇವಾಗ ಚಹಾ ಮಾಡಲಿಕ್ಕೆ ನೀರಿಟ್ಟಿದ್ದಾಳೆ, ಇನ್ನು ಚಹಾ ಕುಡಿದು ಮತ್ತೆ ಹಾಲು ಕರೀಲಿಕ್ಕಿದೆ. ನೋಡಿ, ಬಿಸಿ ಬಿಸಿ ಗೋಳಿ ಬಜೆ ಅಲ್ಲಿ ಅವರು ಮಾಡ್ತಾನೆ ಇದ್ದರು, ಹಾಗಾಗಿ ತಗೊಳ್ಳೋಣ ಅಂತ ಅನಿಸಿತ್ತು, ಹಾಗೆ ತಗೊಂಡದ್ದು. ನೋಡಿ, ಬಿಸಿ ಬಿಸಿ ಗೋಳಿ ಬಜೆ ಅಂತೇಳಿ ಮನ್ವಿತ ಇವಾಗ ಬೇಗ ಬೇಗ ತಿಂತಾ ಇದ್ದಾಳೆ. ಹೀಗೆ ಟೀ ಕೂಡ ರೆಡಿ ಆಯಿತು. ನೀರು ಮಾತ್ರ ಇಟ್ಟು ಹೋದ್ದು, ಟೀ ಮಾಡಲಿಕ್ಕೆ ನಾನು ನೋಡಿ ಮತ್ತೆ ಟೀ ಪೌಡರ್ ಹಾಗೂ ಸಕ್ಕರೆ ಹಾಕಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟು ಹೋಗಿದ್ದಾಳೆ.
ಟೀ ಆಯ್ತದೆ.
ನಾನು ಅದಕ್ಕೆ ಹಾಲೆಲ್ಲ ಹಾಕಿ ರೆಡಿ ಮಾಡಬೇಕು. ಇವಾಗ ಟೀ ರೆಡಿ ಆಯಿತು, ಗೋಳಿ ಬಜೆ ತಿಂತೇವೆ ನಾವು. ಇವಾಗ ಸಾಯಂಕಾಲದ ಒಂದು ಕೆಲಸ ಆಯಿತು. ಇವತ್ತು ಟೀ ಮೊದಲು ಮಾಡಿ ಕುಡಿದು ಆಮೇಲೆ ಹಾಲು ಕರೆದೆವು. ಗೋಳಿ ಬಜೆ ತಂದಿದ್ದೆವಲ್ವ ಬಿಸಿ ಬಿಸಿ, ಹಾಗಾಗಿ ಬೇಗನೆ ಟೀ ಮಾಡಿ ಆಮೇಲೆ ಹಾಲು ಕರೆದೆವು. ಇವಾಗ ಹಾಲು ಕರೆದಾಯಿತು. ಜಾನವರು ಡೈರಿಗೆ ಹಾಲು ತಗೊಂಡು ಹೋದರು. ನಾನೊಂದು ಮಸಾಲ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ತುಂಬ ಸಮಯದಿಂದ ಅಂದ್ಕೊಳ್ತಾ ಇದ್ದೆ, ಟ್ರೈ ಮಾಡಬೇಕು, ಮಾಡಿ ನೋಡಬೇಕು ಹೇಗಾಗ್ತದೆ, ಸರಿಯಾಗಿ ಬಂದರೆ ಮತ್ತೆ ನನಗೆ ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದಲ್ವ ಅಂತೇಳಿ. ನಾವು ಹೆಚ್ಚಾಗಿ ಅದನ್ನು ಉಪಯೋಗಿಸ್ತೇವೆ, ಪ್ರತಿಯೊಂದಕ್ಕೂ ಈ ಮಸಾಲವನ್ನು ಉಪಯೋಗಿಸ್ತೇವೆ. ಅಂದರೆ ಫೋರ್ಕ್ ಕರಿ ಮಾಡುವಾಗ ಅಥವಾ ಫಿಶ್ ಫ್ರೈ ಮಾಡುವಾಗ ಎಲ್ಲದಕ್ಕೂ. ಇವಾಗ ಮಾರ್ಕೆಟಿನಿಂದ ತರೋದಾದರೆ ಅದಕ್ಕೆ ತುಂಬಾ ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಇವಾಗ ಮನೆಯಲ್ಲಿ ಮಾಡಿ ನೋಡೋಣ ಅಂತೇಳಿ. ಮೆಣಸು ಕೂಡ ನಾವು ತುಂಬಾ ತಂದಿದ್ದೆವು ಒಂದು ಮೂರು ತಿಂಗಳ ಮೊದಲು. ಹಾಗೆ ಮೆಣಸು ಕೂಡ ಇದೆ ಅಲ್ವಾ. ಹಾಗೆ ಇವಾಗ ನಾನು ಟ್ರೈ ಮಾಡ್ತೇನೆ, ಒಂದು ವೇಳೆ ಕರೆಕ್ಟಾಗಿ ಬಂದರೆ ಮತ್ತೆ ಮನೆಯಲ್ಲೇ ಮಾಡಿ ಯೂಸ್ ಮಾಡ್ಬೋದು ಅಂತೇಳಿ. ಹಾಗೆ ಇವತ್ತು ನಾನು ಫಸ್ಟ್ ಟೈಮ್ ಇದರ ಒಂದು ರೆಸಿಪಿಯನ್ನು ಇವಾಗ ನಾನು ಮಾಡ್ತಾ ಇದ್ದೇನೆ, ಅಂದರೆ ಮಸಾಲವನ್ನು ಮಾಡ್ತಾ ಇದ್ದೇನೆ. ಇವಾಗ ಮೊದಲಿಗೆ ಒಂದು ಐವತ್ತು ಮೆಣಸನ್ನು ತೆಗೆದಿಟ್ಟಿದ್ದೇನೆ. ನಿಮಗೆ ತೋರಿಸ್ತೇನೆ ಹೇಗೆ ಮಾಡ್ತೇನೆ ಅಂತೇಳಿ. ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ, ಆದರೆ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತೇನೆ. ಏಳು ಐಟಮ್ ಇದೆ ನನ್ನಲ್ಲಿ, ಒಂದು ಐಟಮ್ ಇಲ್ಲ. ಅಂದರೆ ಬೇ ಲೀವ್ಸ್ ಬೇಕು, ಅಂದರೆ ಚಕ್ಕೆ ಎಲೆ ಬೇಕು. ಅದು ಒಣಗಿದ್ದಿಲ್ಲ, ಒಣಗಿದ್ದಿದ್ರೆ ಫ್ರೈ ಮಾಡಿ ಹಾಕ್ಬೋದು. ನಾನು ಹೀಗೇನೆ ಇವಾಗ ಉಳಿದ ಐಟಮ್ಸ್ ಫ್ರೈ ಮಾಡಿ ಅದರ ಮಸಾಲವನ್ನು ಮಾಡ್ತೇನೆ. ನೆಕ್ಸ್ಟ್ ಟೈಮ್ ಮಾಡುವಾಗ ನಾನು ಎಲೆಯನ್ನು ಒಣಗಿಸಿ ಎಲ್ಲ ರೆಡಿ ಮಾಡಿ ಆಮೇಲೆ ಹುಡಿ ಮಾಡ್ತೇನೆ, ಆಮೇಲೆ ನಾನು ಮಸಾಲವನ್ನು ಮಾಡ್ತೇನೆ. ಇವಾಗ ಜಸ್ಟ್ ನಾನು ನೋಡಿದಷ್ಟೇ ಹೇಗೆ ಬರ್ತದೆ ಅಂತೇಳಿ. ಬನ್ನಿ ಇವಾಗ ಈ ಮಸಾಲವನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನು ಹೇಗೆ ಮಾಡ್ತೇನೆ, ಹೇಗೆ ಬರ್ತದೆ ಅಂತೇಳಿ ಇದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ನಾನು ಐವತ್ತು ಒಣ ಮೆಣಸು ತೊಗೊಂಡಿದ್ದೇನೆ, ಈ ಥರ ಉದ್ದ ಮೆಣಸು. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಇದು ಸ್ವಲ್ಪ ಖಾರ ಇದೆ ಮೆಣಸು, ಐವತ್ತು ತೊಗೊಂಡಿದ್ದೇನೆ. ಇದರದ್ದು ಬೀಜವನ್ನು ತೆಗೆದು ಕೂಡ ನಾವು ಫ್ರೈ ಮಾಡ್ಬೋದು, ತೆಗೆಯದೆ ಕೂಡ ಫ್ರೈ ಮಾಡ್ಬೋದು. ಇದು ಬೀಜ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ತೆಳುವಲ್ವ, ಹಾಗಾಗಿ ನಾನು ಹೀಗೇನೆ ಫ್ರೈ ಮಾಡ್ತೇನೆ. ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆ ಹಾಕಬಾರ್ದು. ಎಣ್ಣೆ ಹಾಕದೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಇವಾಗ ನಾನು ಮೆಣಸನ್ನು ಮೊದಲಿಗೆ ಫ್ರೈ ಮಾಡ್ತೇನೆ. ಇವಾಗ ಸ್ವಲ್ಪ ಸ್ವಲ್ಪ ಮೆಣಸು ಹಾಕಿ ಫ್ರೈ ಮಾಡ್ತೇನೆ. ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಒಂದೇ ಲೆಕ್ಕ ಫ್ರೈ ಆಗೋದಿಲ್ಲ. ಹಾಗಾಗಿ ಇವಾಗ ಒಂದು ಇಪ್ಪತ್ತೈದು ಮೆಣಸು ಮೊದಲಿಗೆ ಹಾಕಿ ಫ್ರೈ ಮಾಡ್ತೇನೆ, ಆಮೇಲೆ ಉಳಿದದನ್ನು ಫ್ರೈ ಮಾಡ್ತೇನೆ.
ಯಾವಾಗಲೂ ನಾವು ಈ ಥರದ ಮಸಾಲೆ ಪೌಡ್ರನ್ನೆಲ್ಲ ಮನೆಯಲ್ಲೇ ಮಾಡಿದರೆ ತುಂಬಾ ಚೀಪ್ ಆಗ್ತದೆ. ನಾವು ಹೊರಗಡೆಯಿಂದ ತಂದಾಗ ಅದಕ್ಕೆ ಡಬಲ್ ರೇಟ್ ಆಗ್ತದೆ. ಹಾಗಾಗಿ ಮನೆಯಲ್ಲಿ ಇವಾಗ ನಾನು ಟ್ರೈ ಮಾಡಿ ನೋಡ್ತೇನೆ. ಇವಾಗ ಫಸ್ಟ್ ಟೈಮ್ ಇವಾಗ ಟ್ರೈ ಮಾಡಿ ನೋಡ್ತೇನೆ. ಕರೆಕ್ಟಾಗಿ ಬಂದರೆ ಮತ್ತೆ ನೆಕ್ಸ್ಟ್ ಟೈಮ್ ನಮಗೆ ಬೇಕಾದಷ್ಟು ಮಸಾಲವನ್ನು ಮಾಡಿ ರೆಡಿ ಮಾಡಿ ನಾನು ಯೂಸ್ ಮಾಡ್ತೇನೆ. ಇದನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಉರಿ ಜಾಸ್ತಿ ಆದರೆ ಅದು ಕಪ್ಪಗಾಗ್ತದೆ. ಕಪ್ಪಗಾದರೆ ನಮ್ಮದು ಮಸಾಲೆ ಕಲರ್ ಕೂಡ ಅಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ. ನೋಡಿ, ಇವಾಗ ಇದು ಸಾಕು ಫ್ರೈ ಆಯಿತು. ಇವಾಗ ನಾನು ತೆಗಿತೇನೆ. ಮೆಣಸಾದರೆ ತುಂಬಾ ಒಳ್ಳೆ ಕಲರ್ ಬರ್ಬೋದು. ಇದು ನಾರ್ಮಲ್ ಮೆಣಸು, ಮನೆಯಲ್ಲಿ ತಮ್ಮ ತಂದದಿತ್ತು, ಹಾಗಾಗಿ ಮಾಡೋದು. ಕಲರ್ ಅಷ್ಟು ಚೆನ್ನಾಗಿ ಬರಲಿಕ್ಕಿಲ್ಲ ಅಂತ ನನಗೆ ಫ್ರೈ ಮಾಡುವಾಗಲೇ ಅನಿಸ್ತಾ ಇದೆ. ಯಾಕೆಂದರೆ ಅಷ್ಟು ಕೆಂಪಗಾಗಿ ಕಾಣೋದಿಲ್ಲ ಇದು ಮೆಣಸು. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಇವಾಗ ನೋಡಿ, ಐವತ್ತು ಮೆಣಸಿಗೆ ಇಲ್ಲಿ ಒಂದು ನಾಲ್ಕು ಇಂಚ್ ಆಗುವಷ್ಟು ನಾನು ಇದು ಚಕ್ಕೆಯನ್ನು ತಗೊಂಡಿದ್ದೇನೆ ನೋಡಿ. ಹಾಗೆ ಅದಕ್ಕೆ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕೂಡ ತಗೊಂಡಿದ್ದೇನೆ. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ತೇನೆ. ಕಪ್ಪಾಗುವಷ್ಟು ಕೊತ್ತಂಬರಿಯನ್ನು ಕೂಡ ಫ್ರೈ ಮಾಡ್ತೇನೆ. ಆರು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಫ್ರೈ ಮಾಡ್ತೇನೆ. ಇವಾಗ ನೋಡಿ, ಎಲ್ಲವನ್ನು ಫ್ರೈ ಮಾಡಿ ಆಯಿತು. ಇವಾಗ ಗ್ರೈಂಡ್ ಮಾಡಬೇಕಿದ್ರೆ ಇದು ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾನು ಮಿಕ್ಸಿಯಲ್ಲಿ ಹಾಕಿ ಇದನ್ನು ಹುಡಿ ಮಾಡ್ತೇನೆ. ಇವಾಗ ತಣ್ಣಗಾಗಲಿ. ಅಷ್ಟರೊಳಗೆ ನಾನು ಇವತ್ತು ಸಂತೆಗೆ ಹೋಗಿದ್ದೆ, ಅಲ್ಲಿಂದ ಕೆಲವೆಲ್ಲ ದಿನಸಿ ಐಟಮ್ ಅಂತ ತಂದಿದ್ದೆ, ಅದನ್ನೆಲ್ಲ ಜೋಡಿಸಿಡ್ತೇನೆ. ನೋಡಿ, ಇವಾಗ ಫ್ರೈ ಮಾಡಿಟ್ಟದ್ದು ತುಂಬಾ ತಣ್ಣಗಾಯಿತು. ನೋಡಿ, ಇವಾಗ ಇದೆಲ್ಲ ತಣ್ಣಗಾಯಿತು. ಇದನ್ನು ಬೇಗನೆ ನಾನು ಹುಡಿ ಮಾಡಿ ನೋಡಿ, ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡೋದರಿಂದ ತುಂಬಾ ನೈಸಾಗಿ ಗ್ರೈಂಡ್ ಆಗೋದಿಲ್ಲ. ನಾವು ಮಿಲ್ಲಿಗೆಲ್ಲ ಕೊಂಡೋದರೆ ತುಂಬ ನೈಸಾಗಿ ಗ್ರೈಂಡ್ ಆಗ್ತದೆ. ಹಾಗಾಗಿ ನಾನಿದನ್ನು ಒಂದು ಸ್ಟ್ರೈನರಲ್ಲಿ ಹಾಕಿ ಇದನ್ನು ಸೋಸಿಕೊಳ್ತೇನೆ. ನೀವಿಲ್ಲಿ ನೋಡ್ತಿರ್ಬೋದು, ತುಂಬಾ ನೈಸಾಗಿ ನೋಡಿ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಆಗೋದಿಲ್ಲ ನೋಡಿ, ತರಿ ತರಿ ಉಳಿದಿದೆ. ಹಾಗಾಗಿ ಇದನ್ನು ಸ್ಟ್ರೈನ್ ಮಾಡಿಕೊಳ್ಳೋದು. ನೋಡಿ, ಸ್ಟ್ರೈನ್ ಮಾಡಿಕೊಂಡಾಗ ಈ ಥರ ನೈಸ್ ಪೌಡರ್ ಸಿಕ್ಕಿದೆ. ಆಗ ಇದನ್ನೆಲ್ಲ ಸ್ಟ್ರೈನ್ ಮಾಡಿ ಆಯಿತು. ಈಗ ನಾನು ಇದಕ್ಕೆ ಅರಸಿನ ಹುಡಿಯನ್ನು ಹಾಕ್ತೇನೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಇದು ಆರ್ಗ್ಯಾನಿಕ್, ನಾವು ನಮ್ಮ ಮನೆಯಲ್ಲೇ ಮಾಡಿದ ಅರಸಿನ ಪೌಡರ್, ಇದನ್ನು ಮಿಕ್ಸ್ ಮಾಡ್ತೇನೆ.
ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಹೋಮ್ ಮೇಡ್ ಬಫಾತ್ ಮಸಾಲ ರೆಡಿ ಆಯಿತು. ಹೋಮ್ ಮೇಡ್ ಬಫಾತ್ ಮಸಾಲ ಏನೋ ರೆಡಿ ಆಯಿತು. ಆದರೆ ಅದು ಹೇಗೆ ಬಂದಿದೆ ಅಂತೇಳಿ ಇನ್ನೊಂದು ಸಾರಿ ಅದರ ರೆಸಿಪಿಯನ್ನು ಮಾಡಿದಾಗ ನಮ್ಮ ನಿಮ್ಮ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾನು ಸಿಂಪಲಾಗಿ ಕೆಲವು ಐಟಮ್ಸ್ ಹಾಕಿ ಮಾತ್ರ ಬಫಾತ್ ಪೌಡರನ್ನು ಮಾಡಿದ್ದು. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ರೆಸಿಪಿ ಮಾಡಿದ ಮೇಲೆ ಅದರ ಟೇಸ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಹೇಗೆ ಬಂದಿದೆ ಅಂತೇಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಬಫತ್ ಮಸಾಲ ಮಾಡಿದ್ದನ್ನು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಇದು ಕಳೆದ ವಾರ ನಾವು ಮಂಗಳೂರಲ್ಲಿ ನಡೆದ ಒಂದು ಪೆಪ್ಪರೆ ಪೆಪ್ಪರೆ ಡುಮ್ ಎನ್ನುವ ಕಾರ್ಯಕ್ರಮಕ್ಕೆ ಹೋಗಿದ್ದೆವು. ಅಲ್ಲಿಯ ಒಂದು ಸಣ್ಣ ವಿಡಿಯೋ, ನಮ್ಮ ವಿಡಿಯೋ ಮಾತ್ರ. ಅಲ್ಲಿಯ ಪ್ರೋಗ್ರಾಮನ ವಿಡಿಯೋವನ್ನು ನಾನಿಲ್ಲಿ ಯೂಟ್ಯೂಬ್ ವಿಡಿಯೋದಲ್ಲಿ ಹಾಕುವ ಹಾಗಿಲ್ಲ. ಹಾಗಾಗಿ ಸ್ವಲ್ಪ ಒಂದು ತುಣುಕನ್ನು ಮಾತ್ರ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಾವು ದೂರದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಈ ಥರ ಮೇಲ್ಕಡೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಇದು ಮಂಗಳೂರಿನ ಕೆಲ್ರೈ ಚರ್ಚ್. ಚರ್ಚ್ ಗ್ರೌಂಡಲ್ಲಿ ಈ ಪ್ರೋಗ್ರಾಮ್ ನಡೆದಿತ್ತು. ನಾಲ್ಕು ದಿವಸ ಸಾಯಂಕಾಲ ನಡೆದಿತ್ತು. ಹಾಗೆ ಒಂದು ದಿವಸ ನೋಡ್ಕೊಂಡು ಬರೋಣ ಅಂತೇಳಿ ನಾವು ಮೂವರು ಕೂಡ ಹೋಗಿದ್ದೆವು. ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮ್. ಆದರೆ ವಿಡಿಯೋ ಮಾತ್ರ ನಾವು ಯೂಟ್ಯೂಬಲ್ಲಿ ಹಾಕುವ ಹಾಗಿಲ್ಲ ಕೆಲವೊಂದು ಕಾರಣಗಳಿಂದ. ಹಾಗಾಗಿ ನಾವು ಸ್ವಲ್ಪ ಪ್ರೋಗ್ರಾಮನ್ನು ನೋಡಿ ಮತ್ತೆ ಮನೆಗೆ ವಾಪಸ್ ಬಂದು ಬಂದೆವು. ತುಂಬಾ ರಶ್ ಇತ್ತು, ತುಂಬ ಜನರಿತ್ತು. ಅದೇ ರೀತಿ ಪ್ರೋಗ್ರಾಮ್ ಕೂಡ ಸೂಪರಾಗಿತ್ತು. ನೋಡಿ ಎಷ್ಟು ಜನರು, ಸುತ್ತಮುತ್ತ ತುಂಬಾ ಜನರಿದ್ದಾರೆ.